ಅಂದ್ರೆ ಈಗ ಗಣವಾರ್ ಬೆಟ್ಟ ಹಾಕೊಂಡಿದ್ದಕ್ಕೆ ಅದಕ್ಕೆ ಅಲೋ ಮಾಡ್ತಿಲ್ಲ ಅಂತ ಹೇಳಿ ಕಲಬುರಗಿಲಿ ಒಬ್ಬ ಸುಧನ್ಗೆ ವಿದ್ಯಾಭ್ಯಾಸ ಅದು ಆ ವ್ಯಕ್ತಿಯ ವೈಯಕ್ತಿಕ ಮನೋಭಾವ ಆಗಿದೆ ಅದನ್ನ ನಾವು ಖಂಡಿಸ್ತೀವಿ ಒಂದೇದು ಆ ರೀತಿ ಅವ್ರ ಮೇಲೆ ಕಠಿಣ ಕ್ರಮ ಕೈ ಕೊಡ್ತೀವಿ ಈ ಥರ ಯಾವುದೇ ಒಂದು ಧರ್ಮದ ಒಂದು ಜಾತಿಯ ಭಾವನೆಗೆ ಇದು ಮಾಡುವಂಥ ಕೆಲಸ ಆಗಬಾರ್ದು ಅದು ಮಾಡಿದ್ದು ನಾವು ತಪ್ಪೆ ಮಾಡೋದು ಅಷ್ಟೇ ಅಲ್ಲೇ ಅವರಿಗೆ ಸ್ವತಃ ವಿದ್ಯಾರ್ಥಿಗೆ ಮತ್ತು ಶಿಕ್ಷಣ ಸಚಿವರು ನಾನು ಮಾಡಿದ್ದೇನೆ ಸರಿಗತಿ ಗಣತಿಗೆ ಮೊನ್ನೆ ಆಗಿದೆ ಒಬ್ಬರು ಕೇಳಪ್ಪ ಹೆಸರ ಒಂದು ಸಣ್ಣ ಸ್ಪಾರ್ಕ್ ಅವರು ಶಿವಾರಂಭ ಪಾರ್ಕ್ ಬೇಡುವಾಗ ಇದು ಹಿಂದೆ ಯಾ ತುಂಬಾ ಕಟ್ಟಿರೋದು ಮುಖ್ಯಮಂತ್ರಿಗಳು ತಕ್ಷಣ ಹೇಳಿದ್ರು ಅದೆಲ್ಲ ಆಗಿಲ್ಲಪ್ಪ ಎಂ ಬಿ ಪಾಟೀಲ್ ಮತ್ತೆ ಎರಡನೇ ಬಾರಿ ಹೇಳಿ ಮೂವತ್ತು ಲೀಡ್ರಿಂದ ಅವಾಗ ನಾನು ಹೇಳಿದೆ ನಾನು ಮೂವತ್ತು ಸಾವಿರ ಲೀಡ್ರಿಂದ ನಿಮಗೂ ಗೊತ್ತಿದೆ ನರೇಂದ್ರ ಮೋದಿ ಅವರು ನಾನು ಮತಕ್ಷೇತ್ರಕ್ಕೆ ಬಂದ್ರು ಸಾರವಾಡ ಮತ್ತು ಬಬಲೇಶ್ವರ ಮಾಡಬೇಕು ಅಮಿತ್ ಶಾ ಅವರು ಬಂದ್ರು ಯೋಗಿ ಆದಿತ್ಯನಾಥ್ ಬಂದ್ರು ಇವ್ ಯಾರ್ಯಾರು ಬಂದು ದೊಡ್ಡ ದೊಡ್ಡ ಕೂಡ ಎಲ್ಲ ಬಂದ್ರು ನಾ ಅಷ್ಟು ಪತ್ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಾನು ಮತ್ತೆ ಕ್ಷೇತ್ರಕ್ಕೆ ಬಂದು ಬಿಜಾಪುರ ನಗರಕ್ಕೆ ಬರಲಿಲ್ಲ ಬರ್ಲಿಲ್ಲ ನಾನು ಯಾಕೆ ಬರ್ಲಿಲ್ವಾ ನಾನು ಕಣ್ರೆ ಆಗಿದೆ ಅಂತ ಹೇಳಿದಾಗ ನಾನು ಹೇಳಿದೆ ಹಾಕಿದ್ರೆ ಮಲ್ಲಿಕಾರ್ಜುನ್ ನಾಯ್ರು ಯಾಕೆ ಅವರು ಧರ್ಮ ಹೋರಾಟ ವಿರೋಧ ಕೇಳಿದೆ ಅಷ್ಟಕ್ಕೆ ಅದನ್ನ ಅದು ಒಂದು ಹೇಳ್ತೀನಿ ನಿಮಗೆ ನಾವು ಒಳಗೂ ಜನ ಸಚಿವರು ಮೊದಲನೇ ಕ್ಯಾಬಿನೆಟ್ ಮುಂಚೆ ಭೇಟಿಯಾಗಿ ಸಭೆ ಮಾಡಿ ಚರ್ಚೆ ಮಾಡಿ ನಮ್ಮಲ್ಲಿ ಏನೇನು ಒಂದು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳನ್ನೆಲ್ಲ ಚರ್ಚೆ ಮಾಡಿ ಏನಾಗ್ತದೆ ಮಾಡಿನೇ ಒಂದು ಕ್ಯಾಬಿನೆಟ್ ಮಾಡಿದ್ರೆ ಎಲ್ಲರೂ ನಾವು ಕಟ್ಟಿದೀವಿ ಒಂದು ಸಣ್ಣ ಸ್ಪಾರ್ಕ್ ನಾವು ಮಾಡ್ತಾ ಇದ್ದೀವಿ ಅಷ್ಟೇ ಹೀಗಾಗಿ ಮತ್ತೆ ನಾವು ಕೊಡ್ತೀವಿ ಇದು ಮತ್ತೆ ನಾವು ಎಲ್ಲರೂ ನಿರ್ಧಾರ ಮಾಡಿದೀವಿ ಏಳು ಜನ ಸಚಿವರು ಈಶ್ವರ್ ಖಂಡ್ರೆ ಅವರು ಶ್ಯಾಮ್ ಪ್ರಕಾಶ್ ಪಾಟೀಲ್ ಶಿವಾನಂದ ಪಾಟೀಲ್ ಅವರು ಪಾಲ್ಕರ್ ಅವರು ಅವರು ಅವೆಲ್ಲರೂ ಒಟ್ಟಿಗೆ ಮತ್ತೆ ಹೋಗಿ ಮುಖ್ಯಮಂತ್ರಿಗಳ ಪೂರ್ತಿಗೆ ಭೇಟಿಯಾಗಿ ಚರ್ಚೆ ಮಾಡಿನೇ ಮೀಟಿಂಗ್ ಹೋಗಿದ್ದೀವಿ ಮತ್ತೆ ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸುದೀರ್ಘವಾದಂಥ ನಮ್ಮ ಎಲ್ಲಾ ವಿಚಾರಗಳನ್ನ ಇಡ್ತೀವಿ ಹೀಗಾಗಿ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ ಒಂದು ಸಣ್ಣ ಸ್ಪಾರ್ಕ್ ಅದು ಒಂದು ಒಂದು ಸೆಕೆಂಡ್ಸ್ ವಿಚಾರವಾಗಿ ಅವರು ಮಾಡಿ ತೆಗಿಬೇಕಂದ್ರೆ ಇವರು ತಂದೆ ತಂದೆಯವರು ಇದ್ದಾಗ ಏನು ಬೀದರ್ ಹಾಕಿದ್ರು ಏನ್ರಿ ಹಾಕಿ ಹದಿನೈದು ಉಪ ಪಂಗಡಿಗಳನ್ನ ತಂದ್ಮೇಲೆ ತೆಗೆದ್ರು ಇದೇ ಏನು ಒಂದೇ ತಿಂಗಳಲ್ಲಿ ಇವರು ತಂದೆಯವರು ಸನ್ಮಾನ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಹಾಕಿದ್ರು ಅಂತ ಹೇಳಿ ಬಂದಿರೋ ಉಪ ಪಂಗಡಿಗಳನ್ನ ಒಂದ್ ಇತಿಹಾಸ ವಿಜೇಂದ್ರ ಅವರು ತಂದೆಯವ್ರ ಇತಿಹಾಸ ಇರ್ತಾರೆ ಮತ್ತೊಡ್ದಾಗ್ತದೆ ಅದೆಲ್ಲ ಬಡೋದು ನಾಲ್ಕು ವರ್ಷ ಆದ್ರೆ ನಾಲ್ಕು ವರ್ಷ ಆದ್ರೂ ಕೂಡ ಈ ಕ್ಯಾಬಿನೆಟ್ ಮೀಟಿಂಗ್ ಆಗಲ್ಲ ಅದನ್ನ ಜಾರಿಗೂ ತರಲ್ಲ ಕಾಂಗ್ರೆಸ್ನವರು ಯಾರು ವಿಜೇಂದ್ರ ಹೇಳ್ತಾರೆ ವಿಜೇಂದ್ರಹಮಂಡ ಸಂದ್ರ ಆಗದೇ ಇಲ್ಲ ಅಂತ ಅದು ತನ್ನ ಕುರ್ಸಿ ಏನೋ ಕುಸಿ ಅಂತ ಸರ್ ಸಕ್ಕಾ ಬಸನ್ ಕೋಡರ್ ಕೇಳಿದ್ ಜನ ಸರ್ ಶಟಾ ಹೇಳಿದ ಸರ್ ಟೈಮ್ ಫಿಕ್ಸ್ ಆಗಿದೆ ಡಿಸೆಂಬರ್ ನವೆಂಬರ್ ಟೈಮ್ ಫಂ ಸರ್ ಸರ್ಕಾರಿ ಜಗದೀಶ್ ಶೆಟ್ಟರ್ ಪರಿಸ್ಥಿತಿ ಏನಾಗಿತ್ತು ಆ ಏನಾಗಿತ್ತು ಅವರಿಗೆ ಟಿಕೆಟ್ಸ ಅದಕ್ಕೆ ಮಾಜಿ ಮುಖ್ಯಮಂತ್ರಿ ಟಿಕೆಟ್ ಕೊಡ್ಲಿಲ್ಲ